ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome to Sahanagowda YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಪ್ಪ ಹೋಗ್ತಾ ಇದ್ದೀವಿ ಅಂತ ಮುಂದೆ ನೀವೇ ವಿಡಿಯೋ ನೋಡಿ. ಆನ್ the way ಹೋಗಬೇಕಾದ್ರೆ ಹಂಗೆ ಅಪ್ಪುಗೆ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಹಂಗೆ ಹೆಂಗಿದ್ರು ಹೋಗ್ತಾ ಇದ್ದೀವಿ ಅಲ್ಲ ಅಂದ್ಬಿಟ್ಟು ಅಪ್ಪು ಸ್ಕೂಲ್ ಹತ್ರ ಹೋಗಿ ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟ್ವಿ. ನರಸೀಪುರ ಹತ್ರ ಹೋಗಿ ನರಸೀಪುರದಲ್ಲಿ ಬಾವರ ರಿಲೇಷನ್ ಇದ್ದರು, ಅವರು ಕರ್ಕೊಂಡು ಮಕ್ಳುಗಳ್ನ ಕರ್ಕೊಂಡು ನಾವು ತಲಕಾಡಿಗೆ ಹೋಗೋಣ ಅಂತ ತಲಕಾಡಿಗೆ ಹೊರಟ್ವಿ. ನಮ್ಗೆ ಯಾವ್ದು ಹತ್ರದಲ್ಲಿ ಪ್ಲೇಸ್ ಇರುತ್ತೆ ಆ ಪ್ಲೇಸ್ಗಳನ್ನೇ ನಾವು ನೋಡೋಕ್ಕಾಗಲ್ಲ, ವರ್ಷಕ್ಕೊಂದ್ಸಲ ನೋಡೋಕ್ಕೂ ಆಗಲ್ಲ. ನಮಗಂತೂ ತಲಕಾಡಿಗೆ ಹೋಗಿ ತುಂಬ ದಿನದಿಂದ ತಲಕಾಡಿಗೆ ಹೋಗ್ಬೇಕು ಹೋಗಬೇಕು ಅಂದ್ಕೊಂಡಿದ್ವಿ, ತಲಕಾಡಿಗೆ ಹೋಗೇ ಇರಲಿಲ್ಲ. ಮಕ್ಳಿಗೂ ರಜಾ ಇತ್ತಲ್ಲ, ನಾನು ರಜಾ ಹಾಕ್ಬಿಟ್ಟು ಹೋಗಿದ್ನಲ್ಲ ಅಂದ್ಬಿಟ್ಟು ನೆಕ್ಸ್ಟ್ ನಾವು ತಲಕಾಡಿಗೆ ಹೊರಟ್ವಿ. ನೀರಲ್ಲಿ ಆಟ ಆಡೋಕ್ಕೆ ಚೆಂದ, ಅಪ್ಪುಗಂತೂ ನೀರಲ್ಲಿ ಆಟ ಆಡೋದು ಅನ್ನೋದು ತುಂಬ ಇಷ್ಟ. ಅಪ್ಪು ನಾವು ತುಂಬ ದಿನ ಆಗಿತ್ತು ಹೊರಗಡೆ ಎಲ್ಲ ಹೋಗಿ ಹೋಗಿ ಆಟ ಆಡ್ಕೊಂಬರೋಣ ನೀರಲ್ಲಿ ಅಂತ ಹೊರಟ್ವಿ. ಅಮ್ಮ ನೋಡಿ ಫ್ರೆಂಡ್ಸ್ ಹೆಂಗೆ ಆಟ ಆಡ್ತಿದ್ದಾಳೆ.
ನೀರೊಳಗೆ ಎದುರಿಸ್ಬೇಡ, ನೀರೊಳಗೆ ಎದುರಿಸ್ಬೇಡ. ಈಜೋಡಿ ಈಜೋಡಿ.
ಬೋಟಲ್ಲಿ ಹೋಗಿದ್ದು ಬರೋಣ ಅಂತ ಬೋಟ್ಗೆ ಹತ್ತುತ್ತಾ ಇದ್ದೀವಿ. ಒಂದು ರೌಂಡ್ ಹೋಗಿದ್ದು ಬರೋಣ ಅಂತ. ಆದರೂ ಭಯ ಆಗುತ್ತಪ್ಪ ದೂರ ಹೋಗ್ತಾ ಹೋಗ್ತಾ.
ಅಲ್ಗೋಗಪ್ಪ, ಅಲ್ಗೋಗು, ನಾನು ಈ ಕಡೆ ಕೂತ್ಕೋತೀನಿ. ನೀವು ಯಾವ ಕಡೆ ಕೂತ್ಕೋತೀಣ? ತಳ್ಳ.
ಮೊಬೈಲ್ ಬುಕ್ ಮಾಡ್ಕೊ ಮಾತ್ರ ಹೊಡಿಬೇಕಾರ.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು.
ಬೋಟಲ್ಲೆಲ್ಲ ಹೋಗಿದ್ದು ಬಂದು ನೆಕ್ಸ್ಟು ಇನ್ನೇನು ಟೈಮ್ ಆಯಿತು, ಏನಾದರೂ ಪ್ಲೇಸ್ಗಳು ನೋಡೋಣ ಇಲ್ಲಿ ಹತ್ರ ಇರೋದಾ ಅಂತ ಅಂದ್ಕೊಂಡು ಮಕ್ಳುಗಳಿಗೂ ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ಇನ್ನು ಟೈಮ್ ಆಗೈತೆ ಅಂದ್ಬಿಟ್ಟು ಎಲ್ರಿಗೂ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡ್ವಿ. ಅಲ್ಲಿ ಹೋಟ್ಲು ಚೆನ್ನಾಗೈತೆ ಅಂತ ಹೋದ್ವಿ ಊಟ ಮಾಡೋಕ್ಕೆ ಅಂತ. ಅಲ್ಲಿ ನೋಡ್ಬಿಟ್ಟು ಊಟ ನೋಡಿದ್ರೆ ಹೊಟ್ಟೆಗೆ ಹೋಗಲಿಲ್ಲ, ಆ ಮಟ್ಟಿಗಿತ್ತು. ಹೆಂಗೋ ದುಡ್ಡು ಕೊಟ್ಟಿರೋ ತಪ್ಪಿಗೆ ಊಟನಾದರೂ ಮಾಡಬೇಕು, ಹೊಟ್ಟೆ ಹಸಿತೈತೆ ಅಂದ್ಬಿಟ್ಟು ಊಟ ಮಾಡ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ನೆಕ್ಸ್ಟು ನಾವು ಹೋಗಿದ್ದೆ ಮುಡುಕ್ತೆರೆ ಮಲ್ಲಿಕಾರ್ಜುನ ಟೆಂಪಲ್ಗೆ. ಇದು ಬಂದು ನಮ್ಮ ಅಜ್ಜಿ ಮನೆ ದೇವರಾಗಿರುತ್ತೆ. ನಾವೇನು ಬೆಟ್ಟ ಹತ್ತಕ್ಕೆ ಹೋಗಲಿಲ್ಲ, ಕೆಳಗಡೆನೇ ಪೂಜೆ ಮಾಡಿಬಿಟ್ಟು ಕರ್ಪೂರ ಹಸಿ ಬಂದ್ವಿ. ಅಲ್ಲೂ ಜಾತ್ರೆ ಸ್ಟಾರ್ಟ್ ಆಗ್ತಾಯಿತ್ತು, ಎಲ್ಲ ಪ್ರಿಪ್ರೇಷನ್ಗಳೆಲ್ಲ ನಡೀತಾ ಇತ್ತು. ಮುಡುಕ್ತೆರೆಗೆ ಹೋಗಿದ್ವಿ. ಮುಡುಕ್ತೆರೆಯಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ದರೆಗೆ ದೊಡ್ಡವರು manteswamy ದೇವಸ್ಥಾನಕ್ಕೆ ಹೋಗಿದ್ವಿ. ಹಂಗೆ ಹೋಗ್ಬೇಕಾದ್ರೆ ಆನ್ the way ಅದನ್ನು ನೋಡ್ಕೊಂಡು ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಕೈ ಮುಕ್ಕೊಂಡು, ಅದು ಡೋರ್ ಕ್ಲೋಸ್ ಆಗಿಬಿಟ್ಟಿತ್ತು, ಈಚೆನೇ ಪೂಜೆ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗೈತೆ ಪ್ಲೇಸ್ ಅದೂ. ಅಲ್ಲಿ ಬಸವಪ್ಪನ ಕಟ್ಟಾಕಿದ್ರು, ಬಸವಪ್ಪನ.
ನೆಕ್ಸ್ಟ್ ಇನ್ಯಾವ ಪ್ಲೇಸ್ ಇದೆ ನಿಮ್ಮೂರ ಹತ್ರ ಅಂತ ತೋರಿಸಿ ಅಂತ ಅಕ್ಕನೂ ರೇಗಿಸ್ಕೊಂಡು ಹಂಗೆ ಅಕ್ಕ ನಡೀರಿ, ಸುತ್ತೂರಲ್ಲಿ ಜಾತ್ರೆ ನಡೀತೈತೆ, ಜಾತ್ರೆ ನೋಡ್ಕೊಂಡು ಹೋಗೋರಂತೆ ಅಂತ ಕರ್ಕೊಂಡು ಹೋದರು. ಅಲ್ಲಂತೂ ಜಾತ್ರೆ ನೋಡಿದ್ರೆ ಫಿದಾ. ನೋಡಿ ಫ್ರೆಂಡ್ಸ್, ಕಂಟಿನ್ಯೂ ಮಾಡಿ ವಿಡಿಯೋ ನೋಡಿ, ಫುಲ್ಲು ನೋಡಿ. ವಿಡಿಯೋದಲ್ಲಿ ಫುಲ್ಲು ಅಪ್ಡೇಟ್ ಕೊಟ್ಟಿದ್ದೀನಿ. ನಾನು ಅರ್ಧ ಹೋಗಿದ್ದೀನಿ ಜಾತ್ರೆನ, ಫುಲ್ಲು ನೋಡೋಕೆ ನಮಗೂ ಟೈಮ್ ಇರಲಿಲ್ಲ. ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿರ್ತೀನಿ, ವಿಡಿಯೋ ನೋಡಿ ಫುಲ್ಲುವರೆಗೂ. ಇದೇ ಸುತ್ತೂರು ಜಾತ್ರೆ ತೇರು ತುಂಬ ಚೆನ್ನಾಗಿತ್ತೆ. ಮೈಸೂರು ಎಕ್ಸಿಬಿಷನ್ ಅಂತ ಸುತ್ತೂರು ಜಾತ್ರೆ ನೋಡು, ಸೂಪರಾಗಿತ್ತು.
ಹಾ,
ಪಾರ್ಕಿಂಗ್ ಐತೆ.
ಅಲ್ಲೇ ನಿಲ್ಸೋದು ಆಗೋದು.
ಇಲ್ಲ ಅಂದ್ರೆ ನಾವ್ ಇಳ್ಕೋತೀವಿ, ನೀವ್ ಅಲ್ಲಿ ತಗೊಂಡೋಗ್ ನಿಲ್ಸ್ಬಿಟ್ ಬರಕ್.
ಏ ಅಮ್ಮ ಹೊಟ್ಟೆ ಕಣೋ.
ಇಲ್ಲಿ ಒಳಗಡೆ ಆಗುತ್ತೆ ಇಲ್ಲಿ ಪಾರ್ಕಿಂಗು.
ಕಾರ್ ಹೋಯ್ತಾವೆ,
ಪಾರ್ಕಿಂಗ್
ಇಲ್ಲಿ ಹೋಯ್ತಾವೆ. ಇಲ್ಲಿ
ಸುತ್ತೂರು ಜಾತ್ರೆ ಅಂತ.
ಹಿಂಗ ನಿಲ್ಸ್ಬಿಡಿ, ನಾವು ತಿರ್ಗಾಡ್ಕೊಂಡು ಓಡಾಡೋದಾಯ್ತು, ಹಿಂಸೆ ಆಗುತ್ತೆ.
ಇಲ್ಲಿ ಹೋಗ್ಬೇಕಾ ನಾವು? ಇಲ್ಲಿ ಹೋಗ್ಬೇಕಾ ನಾವು?
ಒಳಗಡೆ ಎಲ್ಲ ಸುತ್ತ.
ಕ್ರೇಜ್.
ಸ್ವಲ್ಪ ಜಾತ್ರೆನ ಸುತ್ಕೊಂಡು ಏನಾದರೂ ತಿನ್ನೋಣ ಅಂತ ಬಂದ್ವಿ. ಗೋಬಿ ಮತ್ತು ಪಾನಿಪುರಿ ತಿನ್ನೋಕ್ಕೆ ಅಂತ ಹೋದ್ವಿ, ತಿಂತಾಯಿದ್ವಿ. ಮತ್ತು ಅಲ್ಲಿ ಅಕ್ಕಗೆ ಗೊತ್ತಿರೋರೆ, ಅವ್ರವ್ರ ಜಾತ್ರೆಯಲ್ಲಿ ಯಾರೋ ಪರಿಚಯ ಇರೋರೇ ಸಿಕ್ಕಿದ್ರು, ಅದೇ ಅಂಗಡಿಗೆ ಹೋಗಿದ್ವಿ. ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ನಮಗೂ ಇವರು ಅಲ್ಲಿ ಅಲ್ಲೂ ಅಂಗಡಿ ಇಟ್ಟಿದ್ರು, ಅಲ್ಲಿ ನೋಡಿದ್ದೆ ಅಂತ ಅಕ್ಕ ಹೇಳಿದ್ರು. ಮತ್ತು ಅವರು ನಮಗೆ ಸಪ್ಲೈ ಟೀ ಮತ್ತು ಅಮ್ಮಗೆ ದೋಸೆ ಎಲ್ಲ ಹಾಕ್ಕೊಟ್ರು. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ತುಂಬ ಖುಷಿ ಆಯಿತು ಅವ್ರು ನೋಡಿ. ನೆಕ್ಸ್ಟ್ ಫಲಪುಷ್ಪ ಪ್ರದರ್ಶನಕ್ಕೆ ಹೋಗಿದ್ವಿ. ಫ್ಲವರ್ ಶೋ ನೋಡ್ಕೊಂಡು ತುಂಬ ಚೆನ್ನಾಗಿ ಮಾಡಿದರು ಫ್ಲವರ್ ಶೋನ. ನಾನು ಅಪ್ಪು ಎಲ್ಲ ಹೋಗಿದ್ವಿ. ಅಲ್ಲೂ ಟಿಕೆಟ್ ಉಂಟು. ಅಲ್ಲಿಗೆ ಹೋಗೋಕ್ಕೆ ಬೇರೆ ಟಿಕೆಟು. ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದರು. ಅಲ್ಲಿ ಫ್ಲವರ್ಸ್ಗಳಲ್ಲಿ ಆ ಥರ ಮಾಡ್ತಾರಲ್ಲ, ಆ ಮೈಂಡಿಗೆ ನಾವು ಫಿದಾ ಆಗ್ತೀವಿ. ತುಂಬ ಚೆನ್ನಾಗಿ ಮಾಡಿದರು. ತುಂಬ ನೋಡೋಕ್ಕೂ ಮಕ್ಳಿಗೆ ಅಷ್ಟು ಅಟ್ರಾಕ್ಟಿವ್ ಆಗಿತ್ತು. ನಮ್ಮ ಅಪ್ಪು ಮೊದಲೇ ಗೊತ್ತಲ್ಲ, ಅವನು ರೈತರು ಮಗ ಆಗ್ಬಿಟ್ಟಿರೋದಕ್ಕೆ ಅವನು ಬರೀ ಟ್ಯಾಕ್ಟ್ರು, ಲಾರಿ ಈ ಥರ ಇರೋದಕ್ಕೆ ಫಸ್ಟು ಅವನು ಟ್ರೀಟ್ ಮಾಡೋದು. ಅಲ್ಲಿ ಯಾವುದೋ ಟ್ಯಾಕ್ಟ್ರಿ ಇತ್ತು, JSS ಅಂತ ಬರ್ದಿದ್ರು. ಅಲ್ಲಿ ಹೋಗ್ಬಿಟ್ಟು ಫೋಟೋ ಶೂಟ್ ಎಲ್ಲ ಮಾಡಿಸ್ಕೊತಾ ಇದ್ದ. ಚೆನ್ನಾಗಿತ್ತು ತುಂಬ. ಫ್ಲವರ್ ಶೋ ಮಾತ್ರ ಸೇಮ್ ಟಿಕೆಟ್ ಉಂಟು, ಟಿಕೆಟ್ ಬೇರೆ ತಗೋಬೇಕು ಅದಕ್ಕೆ. ಚೆನ್ನಾಗಿತ್ತು ಜಾತ್ರೆ. ಚಿಂದಿ ಲೇಟ್ ಆದರೂ ಪರವಾಗಿಲ್ಲ, ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೋದ್ವಿ. ಮಾತ್ರ ನಮ್ಮಮ್ಮ ತುಂಬ ಹಠ ಮಾಡಿಬಿಟ್ಲು, ನಮ್ಗೆ ನೋಡೋಕ್ಕೆ ಬಿಡಲಿಲ್ಲ. ತುಂಬ ಬೇಜಾರಾಗೋಯ್ತು. ಲೈಟಿಂಗ್ಸ್ ಆನ್ ಮಾಡೋದು ಮಾತ್ರ ಮೈಸೂರಲ್ಲಿ ಲೈಟಿಂಗ್ಸ್ ನೋಡೋದಕ್ಕಿಂತ ಹೆಚ್ಚಾಗಿ ಲೈಟಿಂಗ್ಸ್ ಆನ್ ಮಾಡಿದರು, ಸಖತ್ತಾಗಿ ಕಾಣ್ತಿತ್ತು. ಮೈಸೂರಲ್ಲಿ ಲೈಟಿಂಗ್ಸ್ ಹೆಂಗೆ ಅಂತ ಹೋಗ್ತೀವಿ, ಅದೇ ಥರ ಸುತ್ತೂರಲ್ಲಿ ಲೈಟಿಂಗ್ಸ್ನ ಆನ್ ಮಾಡಿದರು. ಚೆನ್ನಾಗಿತ್ತು. ಲೈಫಲ್ಲಿ ನಾನಂತೂ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ದೊಡ್ಡ ಜಾತ್ರೆನ ನೋಡಿದ್ದು. ತುಂಬ ದೊಡ್ಡದಂತೆ, ಅದನ್ನು ಸುತ್ತೋಕ್ಕೆ ಆಗಲ್ವಂತೆ, ಅಷ್ಟು ದೊಡ್ಡ ಜಾತ್ರೆ ಅಂತೆ. ನಾನು ಅವತ್ತೇ ಫಸ್ಟ್ ಟೈಮ್ ಹೋಗಿರೋದು. ನಾವು ಅದನ್ನೇ ಹೇಳ್ತಾ ಇದ್ವಿ, ಫಸ್ಟೇ ಹೇಳಿದರೆ ಅಕ್ಕ ಇಲ್ಲಿಗೆ ಬರ್ಬೋದಿತ್ತಲ್ಲ ಅಂತ ಹೇಳ್ತಿದ್ವಿ. ನಾವು ಫಸ್ಟ್ ತಲಕಾಡಿಗೆ ಹೋಗಬೇಕು ಅಂತ ಅಂತಿದ್ರಲ್ಲ ಅಂದ್ಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ಅಂದೆ ಅಂತ ಹೇಳ್ತಿದ್ರಕ್ಕ. ಅವರು ಹೇಳ್ತಾಯಿದ್ರು ನಮಗೆ, ಕಾಲು ಭಾಗನೂ ನೀವು ನೋಡಿಲ್ಲ, ನಾನೇ ಇಷ್ಟು ವರ್ಷ ಅರ್ಧ ಅಷ್ಟೇ ನೋಡಿರೋದು ಅಂತಿದ್ರು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನನಗಂತೂ ಜಾತ್ರೆ ನೋಡ್ತಿದ್ರೆ ಮನೆಗೆ ಹೋಗೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ. ಅಮ್ಮು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ರೆ ನಾವು ಫುಲ್ ಜಾತ್ರೆನ ಅರ್ಧನಾದರೂ ಜಾತ್ರೆ ನೋಡ್ಕೊ ಹೋಯ್ತಿದ್ವಿ. ಕಾಲು ಭಾಗ ಅಷ್ಟೇ ನೋಡಿದ್ದು ನಾವೂ. ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಬರ್ತೀವಿ,
ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನೋಡೋಣ, ನೆಕ್ಸ್ಟ್ ಟೈಮ್ ಏನಾದರೂ ಜಾತ್ರೆ ಸ್ಟಾರ್ಟ್ ಆದರೆ ಹೋಗಿ ಫುಲ್ಲು ಜಾತ್ರೆ ನೋಡ್ಕೊಬರ್ಬೇಕು. ಇವಾಗ ಕಾಲು ಭಾಗ ನೋಡಿದ್ದೀವಿ, ಇನ್ಮೇಲೆ ಹೋದರೆ ನೆಕ್ಸ್ಟ್ ಟೈಮ್ ಫುಲ್ ಜಾತ್ರೆ ನೋಡ್ಕೊಬರ್ಬೇಕು. ನಾನು
ಹಿಂಗೆ ಬಾ.
ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ like, share, comment, subscribe to Sahanagowda YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, love you all, bye bye.